ನಮಸ್ಕಾರ. ಬನ್ನಿ, ಇಂದು ಒಂದು ಅದ್ಭುತವಾದ ಪಯಣಕ್ಕೆ ಹೊರಡೋಣ. ಇದು ಕೇವಲ ಕಲ್ಲು ಮಣ್ಣಿನಿಂದ ಕಟ್ಟಿದ ಕಟ್ಟಡಗಳ ಕಥೆಯಲ್ಲ, ಬದಲಿಗೆ ಪ್ರಾಚೀನ ವಿಜ್ಞಾನದ ರಹಸ್ಯಗಳನ್ನೇ ತನ್ನೊಳಗೆ ಬಚ್ಚಿಟ್ಕೊಂಡಿರೋ ವಾಸ್ತುಶಿಲ್ಪದ ಜಗತ್ತಿಗೆ ಒಂದು ಇಣುಕು ನೋಟ. ಹಾಗಿದ್ರೆ ಈ ಪ್ರಾಚೀನ ದೇವಾಲಯಗಳು ನಿಜಕ್ಕೂ ವೈಜ್ಞಾನಿಕ ರಹಸ್ಯಗಳನ್ನ ಬಚ್ಚಿಟ್ಕೊಂಡಿದ್ಯಾ? ನಾವು ಭಕ್ತಿಯಿಂದ ಕೈಮುಗಿಯೋ ಈ ಜಾಗಗಳು ತಮ್ಮ ಕಾಲಕ್ಕಿಂತ ಎಷ್ಟೋ ಮುಂದಿದ್ದ ಸೈನ್ಸ್ನ ಖಜಾನೆಗಳಾಗಿದ್ವಾ? ಬನ್ನಿ, ಈ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನ ಮಾಡೋಣ. ಸರಿ, ನಮ್ಮ ಹುಡುಕಾಟವನ್ನ ಇಲ್ಲಿಂದನೇ ಶುರು ಮಾಡೋಣ. ಈ ದೇವಸ್ಥಾನಗಳು ಬರೀ ಧಾರ್ಮಿಕ ಕೇಂದ್ರಗಳಾಗಿರಲಿಲ್ಲ, ಅವು ಅಂದಿನ ಕಾಲದ ಎಂಜಿನಿಯರಿಂಗ್ ಕೌಶಲ್ಯದ ಅದ್ಭುತ ಪ್ರತೀಕಗಳಾಗಿದ್ವು. ಸೊ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೇಕಾದ ಮುಖ್ಯ ವಿಷಯ ಅಂದ್ರೆ, ಈ ಕಟ್ಟಡಗಳಲ್ಲಿರೋ ಪ್ರತಿಯೊಂದು ಕಲ್ಲು, ಪ್ರತಿಯೊಂದು ಕಂಬ ಕೂಡ ಮರೆತು ಹೋದ ವೈಜ್ಞಾನಿಕ ಜ್ಞಾನದ ಕಥೆಯನ್ನೇ ಹೇಳುತ್ತೆ. ಇವುಗಳ ನಿರ್ಮಾಣದ ಹಿಂದೆ ಬರೀ ನಂಬಿಕೆ ಇರಲಿಲ್ಲ, ಬದಲಾಗಿ ನಿಖರವಾದ ಲೆಕ್ಕಾಚಾರ ಇತ್ತು. ಮುಂದೆ ನಾವು ಕೆಲವು ಶಾಕಿಂಗ್ ಅದ್ಭುತಗಳ ಬಗ್ಗೆ ಮಾತಾಡಲಿದ್ದೇವೆ. ಸಂಗೀತ ನುಡಿಸೋ ಕಂಬಗಳಿಂದ ಹಿಡಿದು ಸೂರ್ಯನ ಬೆಳಕಿಗೆ ತಕ್ಕಂತೆ ಕೆಲಸ ಮಾಡುವ ದೇಗುಲಗಳವರೆಗೆ ಸಾಕಷ್ಟು ವಿಸ್ಮಯಗಳು ಕಾದಿವೆ.
ಈಗ ನಮ್ಮ ಮೊದಲ ಸಾಕ್ಷ್ಯದ ಕಡೆಗೆ ಹೋಗೋಣ. ನಮ್ಮ ಪೂರ್ವಜರು ಎಕೋಸ್ಟಿಕ್ಸ್ ಅಂದ್ರೆ ಧ್ವನಿ ವಿಜ್ಞಾನದಲ್ಲಿ ಎಂಥ ಹಿಡಿತ ಸಾಧಿಸಿದ್ರು ಅನ್ನೋದನ್ನ ಇಲ್ಲಿ ನೋಡ್ಬೋದು.
ಹೌದು, ಕೇಳಿದ್ದು ಸರಿನೇ. ಹಾಡುವ ಕಂಬಗಳು. ಕಲ್ಲುಗಳು ಕೂಡ ಹಾಡಬಲ್ಲವು, ಸಂಗೀತವನ್ನೇ ನುಡಿಸಬಲ್ಲವು ಅನ್ನೋದಕ್ಕೆ ಇವು ಜೀವಂತ ಉದಾಹರಣೆಗಳು.
ಈ ಕಂಬಗಳ ಹಿಂದಿರೋ ಟೆಕ್ನಾಲಜಿ ನಿಜಕ್ಕೂ ನಂಬೋಕೆ ಆಗಲ್ಲ. ಹಂಪಿ ಅಥವಾ ಬೇಲೂರಿನಂತೆ ದೇವಸ್ಥಾನಗಳಲ್ಲಿ ಈ ಕಂಬಗಳನ್ನ ನಿಧಾನವಾಗಿ ತಟ್ಟಿದ್ರೆ ಸಾಕು, ಸ, ರಿ, ಗ, ಮ, ಪ, ದ, ನೀ ಅಂತ ಸಪ್ತಸ್ವರಗಳು ಕೇಳಿಸುತ್ತೆ. ಇದು ಆಕಸ್ಮಿಕವಲ್ಲ, ಇದು ಪಕ್ಕಾ ಸೈನ್ಸ್. ಧ್ವನಿ ತರಂಗಗಳ ಬಗ್ಗೆ ಅವ್ರಿಗಿದ್ದ ಆಳವಾದ ತಿಳುವಳಿಕೆಗೆ ಇದು ದೊಡ್ಡ ಸಾಕ್ಷಿ. ಬಹುಶಃ ಕಲ್ಲಿನ ಸಾಂದ್ರತೆ, ಉದ್ದ, ಆಕಾರ ಇದನ್ನೆಲ್ಲ ಎಷ್ಟು ನಿಖರವಾಗಿ ಲೆಕ್ಕಾಚಾರ ಮಾಡಿ ವಿನ್ಯಾಸ ಮಾಡಿದ್ರೆ ಒಂದೊಂದು ಕಂಬದಿಂದ ಒಂದೊಂದು ಸ್ವರ ಹೊರಹೊಮ್ಮಲು ಸಾಧ್ಯ. ಇದು ಅಕೂಸ್ಟಿಕ್ ಇಂಜಿನಿಯರಿಂಗ್ನ ಒಂದು ಅದ್ಭುತ ಉದಾಹರಣೆ ಅಲ್ವಾ? ಸರಿ, ಈಗ ಮುಂದಿನ ವಿಷಯಕ್ಕೆ ಹೋಗೋಣ. ಇಲ್ಲಿ ವಾಸ್ತುಶಿಲ್ಪಕ್ಕೂ ಖಗೋಳಶಾಸ್ತ್ರಕ್ಕೂ ಇರೋ ಒಂದು ಅದ್ಭುತ ಸಂಬಂಧವನ್ನ ನೋಡೋಣ. ನಮ್ಮ ಪೂರ್ವಜರ ಕಣ್ಣು ಬರೀ ಭೂಮಿ ಮೇಲೆ ಇರಲಿಲ್ಲ, ಆಕಾಶದ ಮೇಲೂ ಇತ್ತು. ಕೋನಾರ್ಕ್ ಮತ್ತೆ ಮೊಧೇರಾದ ಸೂರ್ಯ ದೇವಾಲಯಗಳು ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್. ವರ್ಷದ ಕೆಲವು ನಿರ್ದಿಷ್ಟ ದಿನಗಳಂದು, ಅಂದ್ರೆ ವಿಷುವತ್ ಸಂಕ್ರಾಂತಿ, ಅಂದ್ರೆ ಹಗಲು ಮತ್ತು ರಾತ್ರಿ ಸಮಾನವಾಗಿರುವ ದಿನ, ಆ ದಿನ ಸೂರ್ಯನ ಮೊದಲ ಕಿರಣ ನೇರವಾಗಿ ಗರ್ಭಗುಡಿಗೆ ಪ್ರವೇಶಿಸಿ ಮುಖ್ಯ ವಿಗ್ರಹವನ್ನ ಬೆಳಗಿಸುತ್ತೆ. ಅಬ್ಬಾ, ಇದು ಬರೀ ಆರ್ಕಿಟೆಕ್ಚರ್ ಅಲ್ಲ, ಇದೊಂದು ಜೀವಂತ ನಿಖರವಾದ ಕ್ಯಾಲೆಂಡರ್ ಇದ್ದಾಗೆ.
ಬನ್ನಿ, ಇನ್ನು ಕೆಲವು ಅದ್ಭುತಗಳನ್ನು ನೋಡೋಣ. ಸ್ಟ್ರಕ್ಚರಲ್ ಇಂಜಿನಿಯರಿಂಗ್ ಮತ್ತು ಪರಿಸರ ನಿಯಂತ್ರಣದಲ್ಲಿ ನಮ್ಮ ಪೂರ್ವಜರು ಎಂಥ ಸಾಧನೆ ಮಾಡಿದ್ರು ಅಂತ ಇಲ್ಲಿ ನೋಡಬಹುದು. ಲೇಪಾಕ್ಷಿ ದೇವಸ್ಥಾನದಲ್ಲಿರೋ ಈ ತೇಲುವ ಕಂಬವನ್ನೇ ನೋಡಿ.
ಇದು ನಿಜವಾಗ್ಲೂ ತೇಲ್ತಾ ಇಲ್ಲ, ಆದ್ರೆ ಅದರ ತೂಕವನ್ನ ಎಂಥ ಅದ್ಭುತವಾಗಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅಂದ್ರೆ ಆ ಕಂಬ ನೆಲಕ್ಕೆ ತಾಗಿದೆಯೋ ಇಲ್ವೋ ಅನ್ನೋ ಹಾಗೆ ಕಾಣಿಸುತ್ತೆ. ಒಂದು ತೆಳುವಾದ ಬಟ್ಟೆಯನ್ನ ಅದರ ಕೆಳಗೆ ಆರಾಮಾಗಿ ಆಚೆ ಈಚೆ ಆಡಿಸ್ಬೋದು. ಇದು ಎಂಜಿನಿಯರಿಂಗ್ನ ಪರಾಕಾಷ್ಠೆ ಅಂತಾನೆ ಹೇಳ್ಬೋದು. 1000 ವರ್ಷಗಳು ಯೋಚನೆ ಮಾಡಿ. ಸುಮಾರು 1000 ವರ್ಷಗಳ ಹಿಂದೆಯೇ ಇವತ್ತಿನ ಯಾವ ಟೆಕ್ನಾಲಜಿಯೂ ಇಲ್ಲದೆ ದೇವಸ್ಥಾನಗಳ ಒಳಗೆ ನ್ಯಾಚುರಲ್ ಏರ್ ಕಂಡೀಷನಿಂಗ್ ಸಿಸ್ಟಮ್ ಇತ್ತು. ಅಂದ್ರೆ ಹೊರಗಡೆ ಎಷ್ಟೇ ಸುಡುಬಿಸಿಲಿದ್ರೂ ದೇವಸ್ಥಾನದ ಒಳಗೆ ಕಾಲಿಟ್ಟ ತಕ್ಷಣ ತಂಪಾದ ಅನುಭವ. ಇದು ಹೇಗ್ ಸಾಧ್ಯವಾಯಿತು? ಬಹುಶಃ ವಿಶೇಷವಾದ ಕಲ್ಲುಗಳ ಬಳಕೆ, ದಪ್ಪ ಗೋಡೆಗಳು ಮತ್ತೆ ಗಾಳಿ ಓಡಾಡಕ್ಕೆ ಮಾಡಿದ್ದ ಜಾಣಮೆಯ ವಿನ್ಯಾಸಗಳಿಂದ ನೈಸರ್ಗಿಕವಾಗಿಯೇ ತಂಪಾಗೋ ವಾತಾವರಣ ಸೃಷ್ಟಿ ಮಾಡ್ತಿದ್ರು. ಇದು ಈಕೋ ಫ್ರೆಂಡ್ಲಿ ಇಂಜಿನಿಯರಿಂಗ್ಗೆ ಒಂದು ಅದ್ಭುತ ಪಾಠ. ಇಷ್ಟೊತ್ತು ನಾವು ನೋಡಿದ ಎಲ್ಲ ಸಾಕ್ಷ್ಯಗಳನ್ನು ಒಟ್ಟು ಸೇರಿಸಿ ನಮ್ಮ ಅಂತಿಮ ತೀರ್ಮಾನದ ಕಡೆಗೆ ಹೋಗೋಣ.
ಈ ಒಂದು ವಾಕ್ಯದಲ್ಲೇ ಎಲ್ಲವೂ ಇದೆ. ನಾವು ನೋಡಿದ ಸಂಗೀತದ ಕಂಬಗಳಾಗಿರ್ಲಿ, ಖಗೋಳೀಯ ಜೋಡಣೆಯಾಗಿರ್ಲಿ, ತೇಲುವ ಕಂಬ ಅಥವಾ ನೈಸರ್ಗಿಕ ಏರ್ ಕಂಡೀಷನಿಂಗ್, ಇವೆಲ್ಲವೂ ಆ ಕಾಲದ ಜ್ಞಾನವನ್ನೇ ಮೀರಿ ನಿಲ್ಲುವಂಥವು.
ಅಂತಿಮವಾಗಿ ಈ ಅದ್ಭುತಗಳೆಲ್ಲವೂ ಆಕಸ್ಮಿಕವಾಗಿ ಆಗಿದ್ದಲ್ಲ. ಬದಲಾಗಿ ಫಿಸಿಕ್ಸ್, ಅಕಾಸ್ಟಿಕ್ಸ್, ಆಪ್ಟಿಕ್ಸ್ ಮತ್ತು ಜಾಮೆಟ್ರಿಯಂತಹ ಮುಂದುವರೆದ ವೈಜ್ಞಾನಿಕ ತತ್ವಗಳನ್ನ ಉದ್ದೇಶಪೂರ್ವಕವಾಗಿ ಅಳವಡಿಸಿಕೊಂಡ ಫಲಿತಾಂಶ. ಪ್ರತಿಯೊಂದು ಡಿಸೈನ್ ಹಿಂದೆಯೂ ಒಂದು ಸೈಂಟಿಫಿಕ್ ಕಾರಣವಿತ್ತು.
ನಮ್ಮ ಈ ವಿಶ್ಲೇಷಣೆ ಇಲ್ಲಿಗೆ ಮುಗಿಯುತ್ತೆ. ಆದರೆ ಇದು ಒಂದು ಹೊಸ ಪ್ರಶ್ನೆಗೆ ದಾರಿ ಮಾಡಿಕೊಡುತ್ತೆ. ಈ ಕಲ್ಲುಗಳಲ್ಲಿ ನಾವು ಕಂಡುಕೊಂಡ ಜ್ಞಾನವೇ ಇಷ್ಟೊಂದು ಬೆರಗು ಮೂಡಿಸೋದಾದ್ರೆ, ಇನ್ನೂ ನಾವು ಕಂಡುಹಿಡಿಯದ ಹಳೆ ಗ್ರಂಥಗಳಲ್ಲಿ, ಸಂಪ್ರದಾಯಗಳಲ್ಲಿ ಅಡಗಿರೋ ಪ್ರಾಚೀನ ಜ್ಞಾನದ ಭಂಡಾರ ಇನ್ನೆಷ್ಟಿರ್ಬೋದು? ಖಂಡಿತ ಯೋಚನೆ ಮಾಡಬೇಕಾದ ವಿಷಯ.